ಸರಿ, ಇವಾಗ ಫಸ್ಟು ಇವ್ರ ಜಾತಿ ಬಿಟ್ಟಾಗ ಸಾವಿರದ ನಾನ್ನೂರು ಜಾತಿಯನ್ನು ಬಿಟ್ಟರು.
ಅಂತ ಹೇಳಿದ್ರು.
ಓಕೆ,
ಓಕೆ, ಲಿಸ್ಟಲ್ಲಿ ಅಲ್ಲ, ಸಾವಿರದ ನಾನ್ನೂರು ಫಸ್ಟು ಆಯಿತಾ.
ಸಾವಿರದ ಎಂಟುನೂರು ಸರ್.
ಸ್ವಲ್ಪ ದಿನ ನಂತರ ಹಾಂ ಕಾಂತರಾಜು ಅವ್ರದ್ದು, ಅದಾದ ನಂತರ ಪ್ರಜಾವಾಣಿಯಲ್ಲಿ ನೋಡಿದೆ ನಾನು.
ಕಾಂತರಾಜು ರಿಪೋರ್ಟ್ ಅಲ್ಲ, ಈಗಿನ ಹೊಸ. ಓಕೆ
ಅದಾದ ನಂತರ ಇವರು ಒಂದು ರಿವೈಸ್ ಆಗಿ ಒಂದು ಮಾಡಿಬಿಟ್ರು, ಸಾವಿರದ ಎಂಟುನೂರು ಬಿಟ್ಟರು. ಆವಾಗ ಇಲ್ದಿರುವಂಥ ಈ ನಾನ್ನೂರು ಜಾತಿಗಳು ಇವರು ಸಡನ್ನಾಗಿ ಎಲ್ಲಿಂದ ಬಂದ್ಬಿಟ್ಟು ಸಿಕ್ಕಿದ್ವು ಅಂತ ಹೇಳ್ಕೊಂಡು ನನ್ನ ಪ್ರಶ್ನೆ ಇದೆ ಒಂದು.
ಓಕೆ
ಎರಡನೇದಾಗಿ ಈ ಇರಲಿ ಇಲ್ಲ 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 ನಿಮಗೆ ಮಾಹಿತಿ ಇಲ್ಲ ಅನ್ಸುತ್ತೆ ಒಂದು.
ಸಾವಿರದ ಎಂಟುನೂರೇ ನಾವು ಫಸ್ಟ್ ತಗೊಂಡ್ಬಂದ್ವಿ.
ಎರಡನೇದಾಗಿ ಇವತ್ತು ನಲವತ್ತಾರು ಕಮ್ಯುನಿಟಿಗಳಲ್ಲಿ ಕ್ರಿಶ್ಚಿಯನ್ರನ್ನ ಸೇರಿಸ್ಬಿಟ್ಟಿದ್ದಾರೆ.
ಕಾಂತರಾಜ್ ವರದಿ ಔಟ್ಡೇಟೆಡ್ ಅಂದ್ರೆ ನಾವು ಹೊಸದಾಗಿ
ಓಕೆ
ನನಗೆ ಗೊತ್ತಿರೋ ಪ್ರಕಾರ, ಸಂವಿಧಾನದ ಪ್ರಕಾರ ಹಾಗೂ ನನಗೆ ಗೊತ್ತಿರೋ ಪ್ರಕಾರ, ಒಂದು ಮನುಷ್ಯ ಆತನು ಕನ್ವರ್ಟ್ ಆಗಿಬಿಟ್ರೆ
ಮಾಡಿಸಿದ್ದು.
ಓಕೆ
ಅವನು ಯಾವುದು ಜಾತಿ ಯಾವ ಧರ್ಮಕ್ಕೆ ಕನ್ವರ್ಟ್ ಆಗ್ತಾನೆ ಆ ಆ ಒಂದು ಧರ್ಮವನ್ನು ರೆಪ್ರೆಸೆಂಟ್ ಮಾಡ್ತಾನೆ ಹೊರತು ಅಲ್ಲಿ ಜಾತಿ ಯಾವುದು ಬರಲ್ಲ.
ಹೌದು.
ಯಾಕಂದರೆ ಕೆಲವು ಸಲ ಈ ಕಾಂಗ್ರೆಸ್ನವರು ಹೇಳ್ತಾರೆ, ಸಿದ್ದರಾಮಯ್ಯನವರು ಹೇಳ್ತಾರೆ, ಇಲ್ಲಿ ಜಾತಿಗಳಿವೆ, ಅಲ್ಲಿ ಜಾತಿಗಳಿಲ್ಲ ಅಂತ ಹೋಗ್ತಾರೆ ಅಂತ ನಾವು ಕಾಂಗ್ರೆಸ್ ನಾಯಕರು ಹೇಳಿದ್ದನ್ನು ನಾವು ಕೇಳಿದ್ದೀವಿ. ಆಯಿತು, ಅಲ್ಲಿ ಜಾತಿಗಳಿಲ್ಲ ಅಂತ ಹೇಳಿದ ಮೇಲೆ ಈ ಜಾತಿಗಳೆಲ್ಲ ಎಲ್ಲಿಂದ ಉದ್ಭವವಾದವು, ಆ ಜಾತಿ ಇದು ಅಲ್ಲಿ ಏನಿದೆ ಅಂತ ಹೇಳ್ಕೊಂಡು ಅದನ್ನು ನಾನು ಹೇಳ್ತೀನಿ ಆಯಿತಾ. ಸಂವಿಧಾನಾತ್ಮಕವಾಗಿ ಏನಾಗುತ್ತೆ ಗೊತ್ತಾ ಸರ್, ಇವಾಗ ಇವರು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗ್ತಾರೆ, ಆದರೆ ಆಯಾಯ ನಾನೊಬ್ಬ ಈಡಿಗ ಬಿಲ್ಲವ, ನಮ್ಮ ನಮಗೆ ಟೂ ಎ ಇದು ಮೀಸಲಾತಿ ಸಿಗುತ್ತೆ, ಈ ಮೀಸಲಾತಿಯನ್ನು ತಗೊಂತಾರೆ, ಪ್ರಮೋಷನ್ ತಗೊಂತಾರೆ, ಜಾತಿ ಮಾತ್ರ ಆ ಕಡೆ ಕನ್ವರ್ಟ್ ಆಗ್ತಾರೆ.
ಓಕೆ ಓಕೆ
ಇದು ಸಂವಿಧಾನಾತ್ಮಕವಾಗಿ ತಪ್ಪು,
ಓಕೆ
ನೀವ್ ಎಂಟೂವರೆ ವರ್ಷ ಇದ್ರಲ್ಲ, ಏನ್ ಮಾಡಿದ್ರಿ?
ಇದು ತಪ್ಪು.
ಎಂಟೂವರೆ ವರ್ಷ
ಅಲ್ಲ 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 ಅಲ್ಲ,
ನಾವು ಮಾಡಿದ್ದಲ್ಲ ರೀ, ನೀವು ಮಾಡಿದ್ದು, ಇವ್ರು ಮಾಡಿದ್ದು,
ನೀವೇ ಈ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದಲ್ಲಿ
ನೀವ್ ಯಾವಾಗ
ಇವ್ರು ಮಾಡಿದ್ದು.
ನೀವಿದ್ದೀರಲ್ಲ, ಹನ್ನೊಂದು ವರ್ಷದಿಂದ
ನೀವು ಏನ್
ಅಂತ ಘೋಷಣೆ
ಏನ್ ಮಾಡಿದ್ರಿ?
ಮಾತಾಡ್ತಿದ್ದೀರಾ
ಮಾಡ್ಕೊಂಡಿದ್ರಿ?
ಕೇಂದ್ರ
ಅಲ್ಲ
ಸುಮ್ನೆ ಒಂದು
ಸರ್ಕಾರದಲ್ಲಿ ಇದ್ರಲ್ಲ,
ಅಲ್ಲ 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 ಅಲ್ಲ,
ಫ್ಯಾಕ್ಟ್ ಗೊತ್ತಿಲ್ಲ ಏನೇನೋ ಮಾತಾಡ್ತೀರಾ.
ಎಂಟೂವರೆ ವರ್ಷ ನೀವೇ ಇತ್ತಲ್ಲ,
ಇರಿ
ಯಾವಾಗ Christian ಅಂತ
ಅದನ್ನ
ಶಶಿಧರ್ ಅವರೇ, ದಯವಿಟ್ಟು
ಘೋಷಣೆ ಮಾಡ್ಕೊಂಡಿದ್ದೀರಿ?
ಇರಿ ಇರಿ
ತೆಗಿಬೋದಾಗಿತ್ತಲ್ಲ, ಅದನ್ನ ತೆಗಿಬೋದಾಗಿತ್ತಲ್ಲ.
ಅಲ್ಲ,
ಒಂದ್ ನಿಮಿಷ
ಎಂಟೂವರೆ ವರ್ಷ ಸರ್ಕಾರ
ಸೆನ್ಸಸ್ ಮಾಡುವಂತ ಜವಾಬ್ದಾರಿ
ಶಶಿಧರ್ ಅವರೇ
ಮಾಡಿರ್ತಕ್ಕಂಥದ್ದು
ಯಾರ್ದು?
ಬರ್ತೀನಿ, ನಿಮ್ಮ ಹತ್ರನೇ ಬರ್ತೀನಿ.
ಮಾಡ ಸರ್ಕಾರ
ನೋಡಿ,
ಸೆನ್ಸಸ್ ಮಾಡುವಂತ
ಮಾಡಿದ್ರಲ್ಲ, ಏನ್
ಇರಿ ಇರಿ ಒಂದ್
ಜವಾಬ್ದಾರಿ ಯಾರ್ದು?
ಅವಾಗ
ನಿಮಿಷ.
ಓಕೆ
ಕಳೆದ
ಹಾಗೇನು ಮೈ
ಸ್ವಾತಿ
ಹನ್ನೊಂದು ವರ್ಷದಿಂದ
ಮರ್ತಿದ್ರ, ಕಣ್
ಅವರೇ, ಸ್ವಾತಿ ಅವರೇ, ಸ್ವಾತಿ ಅವರೇ, ನಿಮ್
ಸರ್ಕಾರ ನಡೆಸ್ತಾ ಇದಾರಲ್ಲ,
ಕಣ್ ಮುಚ್ಕೊಂಡ್ ಕೂತಿದ್ರ?
ಟೈಮ್ ನಿಮ್ ಟೈಮ್ ಕೂಡ
ಅಲ್ಲ ಹನ್ನೆರಡು ಹನ್ನೊಂದು
ಹೌದು,
ಬರುತ್ತೆ, ನಿಮ್
ವರ್ಷದಿಂದ ಸರ್ಕಾರ
ಕಣ್
ಟೈಮ್ ಕೂಡ
ನಡೆಸ್ತಾ
ಮುಚ್ಕೊಂಡ್
ಬರುತ್ತೆ,
ಇದಾರಲ್ಲ,
ಕೂತಿದ್ರ?
ನಿಮ್ ಟೈಮ್ ಕೂಡ ಬರುತ್ತೆ,
ಸೆನ್ಸಸ್ ಮಾಡ್ಬೇಡಿ ಅಂತ ನಾವ್
ಹಾಗೇನ ಕಣ್ ಕಣ್ ಮುಚ್ಕೊಂಡ್
ನಿಮ್ ಟೈಮ್ ಕೂಡ ಬರುತ್ತೆ.
ಹೇಳಿದ್ವಾ?
ಕೂತಿದ್ರ?
ಆಗ್ಬೇಕು, ಈ ಚರ್ಚೆ
ಶಶಿಧರ್ ಅವರೇ, ಶಶಿಧರ್
ಜಾತಿ ಗಣತಿ
ಆಗ್ಬೇಕು, ಈ ಚರ್ಚೆ
ಅವರೇ,
ಮಾಡ್ಬೇಡಿ ಅಂತ ನಾವ್ ಹೇಳಿದ್ವಾ?
ಆಗ್ಬೇಕಂತಾನೆ ಬಿಟ್ಟಿರೋದು ಆಯ್ತಾ?
ಓಕೆ
ಜಾತಿ ಗಣತಿ ಮಾಡ್ಬೇಡಿ ಅಂತ ನಾವ್ ಹೇಳಿದ್ವಾ?
ಆಯ್ತಾ?
ಓಕೆ
ಸುಮ್ನೆ ಕೂತ್ಕೊಂಡಿದ್ರು ಅಲ್ಲಿ,
ಹಾ ಹೇಳಿ, ನೀವು ಎರಡ್ ಸಾವಿರದ ಒಂಬತ್ತರಲ್ಲಿ
ಓಕೆ
ಸುಮ್ನೆ
ಆಗ್ಬೇಕಾಗಿರ್ತಕ್ಕಂಥದ್ದು ಯಾಕೆ ಮಾಡ್ತಾ
ಅರೆ
ಕೂತ್ಕೊಂಡಿದ್ರು ಅಲ್ಲಿ.
ಇಲ್ಲ?
ಜಾತಿ ಗಣತಿ ಬಗ್ಗೆ,
ನಾವ್ ಹೇಳಿದ್ವಾ ಮಾಡ್ಬೇಡಿ ಅಂತ?
ಕಾಂಗ್ರೆಸ್ನವರು ಮೊದಲು ಮಾಡಿದಂತ ರಿಪೋರ್ಟ್
ಜಾತಿ ಗಣತಿ
ಎರಡ್ ಸಾವಿರದ
ಅಲ್ಲ ಅದು ಮೇಡಮ್
ಬಗ್ಗೆ,
ಇಪ್ಪತ್ತೊಂದರಲ್ಲಿ
ಅಲ್ಲ, ನಾವ್ ಹೇಳಿದ್ವಾ
ಕಾಂತರಾಜು.
ಆಗ್ಬೇಕಾಗಿತ್ತು.
ಜಾತಿ ಗಣತಿ ಮಾಡ್ಬೇಡಿ ಅಂತ?
ಅರೆ ಜಾತಿ ಗಣತಿ ಬಗ್ಗೆ ನಾವೇನು
ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ
ಎರಡ್ ಸಾವಿರದ ಹದಿನಾಲ್ಕರಿಂದ ಇವತ್
ವಿರೋಧ ಮಾಡ್ತಿಲ್ಲ ರೀ.
ಜಾತಿ ಗಣತಿ ಆಗ್ಬೇಕು ಮಾಡಿ ಮಾಡಿ ತಪ್ಪು ಯಾರು?
ಹನ್ನೊಂದ್ ಹನ್ನೊಂದ್ ವರ್ಷದಿಂದ
ಕೇಂದ್ರ
ಅಲ್ಲ
ಕೂತಿದ್ರಲ್ಲ,
ಸರ್ಕಾರ. ಕೇಂದ್ರ ಸರ್ಕಾರ
ವಸಂತ್
ಹೇಳಿದ್ವಾ ನಾವ್ ಜಾತಿ ಗಣತಿ ಮಾಡ್ಬೇಡಿ
ಶಶಿಧರ್
ಮಾಡ್ಬೇಕಾಗಿತ್ತು ಎರಡ್ ಸಾವಿರದ
ಅಂತ?
ಅವರೇ, ಶಶಿಧರ್ ಅವರೇ,
ಇಪ್ಪತ್ತೊಂದರಲ್ಲಿ.
ಹಾ, ಅವ್ರು ಕ್ರಿಶ್ಚಿಯನ್ ಅಂತ
ಯಾರ್ದು ಇದು ತಪ್ಪು?
ಸಂಪತ್
ಯಾರ್
ಬರ್ಕತ್ತಾರೆ, ಮುಸ್ಲಿಂ ಅಂತ
ಅವ್ರೆ,
ತಪ್ಪು?
ಶಶಿಧರ್
ಬರ್ಕತ್ತಾರೆ, ಹಿಂದೂ ತಗೋತಾರೆ
ಕೇಂದ್ರ
ಅವರೇ, ಸ್ವಾತಿ ಅವರೇ,
ಅಂತಂದ್ರೆ
ಸಂಪತ್ ಅವ್ರೆ,
ಸರ್ಕಾರದ ತಪ್ಪು.
ಸ್ವಾತಿ ಅವರೇ, ಶಶಿಧರ್ ಅವರೇ, ಹೇಳೋದ್
ಯಾರಿಗ್ರಿ ಗೊತ್ತಾಗಿರುತ್ತೆ ಕನ್ವರ್ಟ್ ಆಗಿರ್ತಾರೆ
ಮತ್ತೆ ಯಾಕೆ ಇವ್ರು ಮಾಡ್ತಾ
ಕೇಳಿ, ಸ್ವಲ್ಪ
ಅಂತ?
ಇದ್ದಾರೆ?
ಹೇಳೋದ್ ಕೇಳಿ ದಯವಿಟ್ಟು.
ಕನ್ವರ್ಟ್ ಆಗಿರೋದಂತ ಯಾರಿಗ್ ಗೊತ್ತಾಗಿರ್ತಾರೆ?
ನಿಮ್ಮ ಟೈಮ್ ಬರುತ್ತೆ, ನಿಮ್ಮ ಟೈಮ್ ಬರುತ್ತೆ, ಆವಾಗ ಮಾತಾಡಿ,
ಅವ್ರು
ಅಲ್ಲ ಅಲ್ಲ
ಆವಾಗ
ಮಾಡೋವರೆಗೂ ವೆಯ್ಟ್
ನಾವೇ
ಮಾತಾಡಿ.
ಮಾಡ್ಬೋದಾಗಿತ್ತಲ್ಲ,
ಅಲ್ಲ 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 ಅಲ್ಲ, ಹೋಲಿ ವಾಟ್ ಹಾಕೊಂಡ್ ಕನ್ವರ್ಟ್
ರಾಜ್ಯದ ಜನ ನೋಡ್ತಾ ಇರ್ತಾರೆ, ರಾಜ್ಯದ ಜನ
ಇವ್ರು ಯಾಕೆ
ಆಗಿದ್ರೆ ಯಾರಿಗ್ ಗೊತ್ತಾಗಿರುತ್ತೆ?
ನೋಡ್ತಾ ಇರ್ತಾರೆ, ಅವ್ರಿಗೆ ಅರ್ಥ ಆಗ್ಬೇಕು.
ಮಾಡಬೇಕಾಗಿತ್ತು? ಅದನ್ನೇ ಹೇಳ್ತಾ ಇರೋದು.
ಯಾರಿಗ್ ಗೊತ್ತಾಗಿರುತ್ತೆ?
ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದಾರೆ, ಬಿಜೆಪಿ ಅವ್ರು ಏನ್ ಮಾಡ್ತಾ ಇದಾರೆ, ಆಮ್ ಆದ್ಮಿ ಪಕ್ಷದವ್ರು ಏನ್ ಮಾಡ್ತಾ ಇದಾರೆ,
ಇವ್ರ ಅದನ್ನ ತಡೆಗಟ್ಟಬೇಕಿತ್ತು ಅಂದ್ರೆ, ಇವ್ರ ಅದನ್ನ
ಇವರಿಬ್ರು
ಅದನ್ನ ಹೇಳಿ
ಎರಡ್ ಸಾವಿರದ
ತಡೆಗಟ್ಟಬೇಕಿತ್ತು
ಅಲ್ಲ
ಸರ್, ಅದನ್ನ
ಎರಡ್
ಅಲ್ಲ
ಹೇಳಿ
ಅಂದ್ರೆ ಜಾತಿ ಗಣತಿ
ಸಾವಿರದ
ರಾಜ್ಯದ
ಸಂಪತ್ ಅವ್ರೆ,
ಇಪ್ಪತ್ತೊಂದರವರೆಗೆ
ಜನರಿಗೆ, ಅದನ್ನ ಹೇಳಿ ಮೊದಲಿಗೆ.
ಮಾಡ್ಬೇಕಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ.
ಜಾತಿ ಸಮೀಕ್ಷೆ ಯಾಕೆ
ಸಂಪತ್ ಅವ್ರೆ,
ಜಾತಿ ಗಣತಿ
ಮಾಡ್ಲಿಲ್ಲ?
ಸಂಪತ್ ಅವ್ರೆ,
ಮಾಡ್ಬೇಕಿತ್ತು ಎರಡ್ ಸಾವಿರದ ಇಪ್ಪತ್ತೊಂದರಿಂದ.
ಎರಡ್ ಸಾವಿರದ ಇಪ್ಪತ್ತೊಂದು ಜಾತಿ
ಇವರಿಬ್ರು
ಯಾಕ್ ಮಾಡ್ಲಿಲ್ಲ ಹಾಗಿದ್ರೆ?
ಸಮೀಕ್ಷೆ ಯಾಕೆ ಮಾಡ್ಲಿಲ್ಲ?
ಸಂವಿಧಾನ ವಿರೋಧಿಗಳು.
ಯಾಕ್ ಮಾಡ್ಲಿಲ್ಲ
ಯಾಕಂತ
ಯಾರು ಇಬ್ರು
ಹಾಗಿದ್ರೆ?
ಹೇಳಿದ್ರೆ
ಓಕೆ
ವಿರೋಧಿಗಳು?
ಇಬ್ರು ಸಂವಿಧಾನ ವಿರೋಧಿಗಳು.
ನಾವ್ ಹೇಳಿದ್ವಾ ಮಾಡ್ಬೇಡಿ ಅಂತ?
ಸುಡೋರು
ನಾವ್ ಹೇಳಿದ್ವಾ
ಯಾಕಂತ ಹೇಳಿದ್ರೆ
ವಿರೋಧಿಗಳು,
ಓಕೆ
ಮಾಡ್ಬೇಡಿ ಅಂತ?
ಸಂವಿಧಾನ ಸುಟ್ಟವರು, ಸಂವಿಧಾನ
ಸಂವಿಧಾನದಲ್ಲಿ ಇದಕ್ಕೆ ಒಪ್ಪಿಗೆನೇ ಇಲ್ಲ.
ಅಲ್ಲಿ ಅಷ್ಟು ಅಷ್ಟು ಸ್ಕೀಮ್ಗಳನ್ನ ಇಟ್ಕೊಂಡು
ಸುಟ್ಟವ್ರು ಹೇಳ್ತಾವ್ರೆ ಸಂವಿಧಾನ ವಿರೋಧಿಗಳು ಅಂತ.
ಸಂವಿಧಾನ ವಿರೋಧಿಗಳು, ಸಂವಿಧಾನದಲ್ಲಿ
ಕೂತಿದ್ದಾರೆ. ನಾವ್ ಹೇಳಿದ್ವಾ ಜಾತಿ
ಸಂವಿಧಾನ ವಿರೋ ಮಹಾತ್ಮ
ಒಪ್ಪಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಶಶಿಧರ್ ಅವರೇ, ಒಂದು.
ಗಾಂಧಿಯನ್ನು.